ಹುಲಸೂರು ಠಾಣೆಯಲ್ಲಿ ಮಕ್ಕಳ ಮನೆ. ಹುಲಸೂರು ಇಲ್ಲಿನ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಎಸ್ಪಿ ಚೆನ್ನಬಸವಣ್ಣ ಅವರು ಮಕ್ಕಳ ಮನೆ ಉದ್ಘಾಟಿಸಿದರು. ದೂರು ಕೊಡಲು ಸಾರ್ವಜನಿಕರೊಂದಿಗೆ ಬರುವ ಮಕ್ಕಳ ಅನುಕೂಲಕ್ಕಾಗಿ ಪೊಲೀಸ್ ಸಿಬ್ಬಂದಿ ಮಕ್ಕಳಿಗಾಗಿ ಪೊಲೀಸ್ ಠಾಣೆಯಲ್ಲಿಯೇ ಮಕ್ಕಳ ಕೋಣೆ ಆರಂಭಿಸಲಾಗಿದೆ. ದೂರುದಾರರು ಮತ್ತು ಕರ್ತವ್ಯದಲ್ಲಿರುವ ಸಿಬ್ಬಂದಿ ವರ್ಗದ ಮಕ್ಕಳು ಪ್ರಯೋಜನ ಪಡೆಯಬಹುದು ಎಂದು ಎಸ್ಪಿ ಹೇಳಿದರು. ಮಕ್ಕಳ ಮನೆಯಲ್ಲಿ ಆಟದ ಸಾಮಗ್ರಿ, ಪುಸ್ತಕ ಇರಲಿವೆ. ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಮಕ್ಕಳ ಮನೆ ಆರಂಭಿಸಲಾಗಿದೆ ಎಂದು ತಿಳಿಸಿದರು.
ಕೂಡ ಏನಂದ್ರೆ ಮಾದಕ ದ್ರವ್ಯಗಳ ಸೇವನೆ ಮತ್ತು ಸಾಗಾಟದ ವಿರುದ್ಧ ಏನಾಗಿದೆ, ವಿಶ್ವಸಂಸ್ಥೆ ಏನಂದ್ರೆ ಇದನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ.
ಜಿಲ್ಲೆಯಲ್ಲಿ ಅಪರಾಧ ಪ್ರಕರಣ ಇಳಿಮುಖವಾಗಿವೆ. ಜಿಲ್ಲಾ ಪೊಲೀಸ್ ಇಲಾಖೆಯು ಅಪರಾಧ ನಿಯಂತ್ರಣಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಸಂಚಾರ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಎಸ್ಪಿ ಅವರು ಹೇಳಿದರು.
ವಿಶ್ವದಾದ್ಯಂತ ಇದನ್ನ ಏನಂದ್ರೆ ಇವತ್ತು ಇದು ಮಾಡ್ತಾ ಇದ್ದಾರೆ.
ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಹೊಸ ಪ್ರಯೋಗ ಮಾಡುವ ಸಿದ್ಧತೆ ನಡೆಯುತ್ತಿದೆ ಎಂದರು.
ಸೊ ಬೀದರ್ ಜಿಲ್ಲೆ ಕೂಡ ಏನಂದ್ರೆ ಮೊದಲಿಂದನೂ ನಾವು ಇಂತಹ ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆ ಮತ್ತು ಅವುಗಳ ಸೇವನೆ ಬಗ್ಗೆ ಗುರುತವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಡಿವೈಎಸ್ಪಿ ನ್ಯಾಮೇಗೌಡ, ಸಿಪಿಐ ಅಲಿಸಾಬ್, ಪಿಎಸ್ಐ ನಾಗೇಂದ್ರ ಕನಮೂಸೆ ಮತ್ತಿತರ ಅಧಿಕಾರಿ, ಸಿಬ್ಬಂದಿ ಉಪಸ್ಥಿತರಿದ್ದರು.
ಕಳೆದ ವರ್ಷ ಸುಮಾರು 14 ಕೋಟಿಯಷ್ಟು ಏನಂದ್ರೆ ಮುದ್ದೆಮಾಲನ್ನ ನಾವು ಹಿಡಿದಿದ್ದೀವಿ.
ಪೊಲೀಸ್ ಠಾಣೆ ಆವರಣದಲ್ಲಿ ಸಸಿ ನೆಡಲಾಯಿತು.
ಮತ್ತು ಅವ್ರನ್ನೆಲ್ಲ ಡ್ರಾಪ್ಔಟ್ಸ್ ಅಂತ ಯಾರು ಏನಂದ್ರೆ ಸ್ಟಡೀಸ್ನ ಪರ್ಸ್ಯೂಸ್ ಆರ್ಗನೈಸೇಷನ್. ಸೊ ಅವರು ಕೂಡ ಏನಂತಾರೆ ಅಲ್ಲಿ ಸರಿಯಾದ ತಿಳುವಳಿಕೆಯನ್ನು ನೀಡುವಂಥದ್ದು, ಅವರಿಗೆ ಏನಂದರೆ ಉತ್ತಮ ವ್ಯಾಸಂಗಕ್ಕೆ ಏನಂದರೆ ಅನುಕೂಲ ಆಗುವಂಥ ವಾತಾವರಣ ಏನಂದರೆ ಶಾಲೆ ಸೃಷ್ಟಿ ಮಾಡಿಕೊಡ್ಬೇಕು ಮತ್ತು ಡ್ರಾಪ್ಔಟ್ಸ್ ಆಗದಂಗೆ ಏನಂದರೆ ನೋಡ್ಕೊಳ್ಳುವಂಥದ್ದು ಏನಂದರೆ ಶಾಲೆಯ ಗುರುತರ ಜವಾಬ್ದಾರಿ. ಸೊ ಇವರು ಎರಡು ಪಿಗಳು ಏನಂದರೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ರೆ 80% ಏನಂತಂದರೆ ಕ್ರೈಮು ಅಲ್ಲೇ ಪ್ರಿವೆಂಟ್ ಆಗ್ತದೆ. ಇನ್ನು ಉಳಿದಂತೆ ಏನಂದರೆ ಪೊಲೀಸು, ಪ್ರಿಸನ್ ಮತ್ತು ಪ್ರಾಸಿಕ್ಯೂಷನ್. ಸೊ ಪೊಲೀಸ್ ಯಾವಾಗ ಬರ್ತದೆ, ಯಾವಾಗ ಕ್ರೈಮ್ ಆದಮೇಲೆ ಅಥವಾ ಕ್ರೈಮ್ ಆಗೋಕ್ಕೂ ಮುಂಚೆ ಈ ಥರದ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಿದ್ದಾರೆ ಅನ್ನುವಂಥದ್ದು ಬಂದಾಗ ಅವ್ರ ಮೇಲೆ ನಾವು ಏನಂದರೆ ಕಾನೂನು ರೀತಿಯಾದಂತಹ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಏನಂತಾರೆ ಅವರು ಮತ್ತೆ ಮುಂದೆ ಕ್ರೈಮ್ ಮಾಡಬಾರ್ದು ಅನ್ನುವಂಥದ್ದು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡೋದು. ಸೊ ಈಗ ನಾವು ಮಾಡುವಂತಹ ಏನು ತನಿಖೆಗಳಿದಾವೆ, ಇವುಗಳಿದಾವೆ, ಅದಕ್ಕೆ ಪ್ರಾಸಿಕ್ಯೂಷನ್ ಕೂಡ ಏನಂದರೆ ಸರಿಯಾದ ರೀತಿಯಲ್ಲಿ ಸಪೋರ್ಟ್ ಮಾಡಿ, ಆಮೇಲೆ ಏನಂದರೆ ಒಂದು ಜುಡಿಷಿಯಲ್ ಸಿಸ್ಟಮ್ನಲ್ಲಿ ನಾವು ಏನಂದರೆ ಅವರಿಗೆ ಶಿಕ್ಷೆ ಆದಾಗ ಉಳಿದವರಿಗೂ ಕೂಡ ಏನಂದರೆ ಇಲ್ಲ ಅಂತಹ ಅಪರಾಧಗಳನ್ನು ನಾವು ಮಾಡಬಾರ್ದು ಅನ್ನುವಂಥದ್ದು ಬರ್ತದೆ. ಇನ್ನು ಜೈಲ್ ಅನ್ನುವಂಥದ್ದು ಏನಿದೆ ಅಲ್ಲಿ ಕರೆಕ್ಷನಲ್ ಇನ್ಸ್ಟಿಟ್ಯೂಷನ್ ಅನ್ನೋದು, ಅಲ್ಲಿ ಏನಂತಂದರೆ ಅವರಿಗೆ ಶಿಕ್ಷೆ ಅನ್ನೋದಕ್ಕಿಂತ ಶಿಕ್ಷೆ ಆದಾಗ ಅವರು ಮನಪರಿವರ್ತನೆ ಆಗುವಂತಹ ಕೆಲಸಗಳನ್ನು ಏನಂತಂದರೆ ಇವತ್ತಿನ ನಮ್ಮ ಕಾರಾಗೃಹ ಇಲಾಖೆ ಕೂಡ ಕೆಲಸ ಮಾಡ್ತಾ ಇದೆ. ಸೊ ಒಂದ್ಸರಿ ಅವರು ಏನಂತಂದರೆ ಪರಿವರ್ತನೆ ಆಗಿ ಮತ್ತೆ ವಾಪಸ್ ಸಮಾಜಕ್ಕೆ ಏನಾದರೂ ಅವ್ರು ಶಿಕ್ಷೆ ಮುಗಿಸಿ ವಾಪಸ್ ಬಂದಾಗ ಅದೇನಂದರೆ ಅವರು ಸಮಾಜಮುಖಿಯಾಗಿ ಬದುಕಬೇಕು ಅನ್ನುವಂಥದ್ದು ಉದ್ದೇಶ ಇರ್ತದೆ. ಸೊ ಈ ಸಿಸ್ಟಮ್ನಲ್ಲಿ ಏನಂತಂದರೆ ಸಾಕಷ್ಟು ನಾವು ಯಾವಾಗ ಎಫೆಕ್ಟಿವ್ ಆಗಿ ನಾವು ಇದನ್ನು ಕೆಲಸ ಮಾಡ್ತೀವಿ. ಯಾಕಂದರೆ ಫಸ್ಟ್ ಟೈಮ್ ಯಾರಾದರೂ ಒಬ್ಬ ತಪ್ಪು ಮಾಡಿದಾನೆ, ಅವನು ಸಿಕ್ಕಾಕೊಂಡಿಲ್ಲ, ಆಮೇಲೆ ಯಾವತ್ತೂ ಒಂದು ದಿವಸ ಪೊಲೀಸ್ ಹತ್ರ ಸಿಕ್ಕಾಕೊಳ್ತಾನೆ ಅಂದಾಗ ಕ್ರೈಮ್ ಪ್ರಿವೆಂಟ್ ಆಯಿತು ಅಂತ ಹೇಳ್ಬೋದು. ಆದರೆ ಅದೇ ವ್ಯಕ್ತಿ ಮತ್ತೆ ಕ್ರೈಮ್ ಮಾಡ್ತಾನೆ ಅಂತಂದರೆ ಎಲ್ಲಿಯೋ ನಮ್ಮದು ಕೂಡ ಫೇಲ್ಯೂರ್ ಆಗುತ್ತೆ ಅನ್ನುವಂಥದ್ದು ಬರ್ತದೆ. ಈಗ ಒಂದ್ಸಾರಿ ಕಳ್ಳ ಸಿಕ್ಕಾಕೊಂಡಿದ್ದಾನೆ, ಮತ್ತೆ ಅವನು ಇನ್ನೊಂದು ಪ್ರಕರಣದಲ್ಲೂ ಸಿಕ್ಕಾಕೊಳ್ತಾನೆ ಅಂದರೆ ಆಮೇಲೆ ಸೊ ಅವನ ಮೇಲೆ ನಾವು ಸೂಪರ್ವಿಷನ್ ಮಾಡಲಿಕ್ಕೆ, ಮಾನಿಟರ್ ಮಾಡುವಲ್ಲಿ ಎಲ್ಲಿಯೋ ಕೂಡ ನಾವು ಕೂಡ ತಪ್ಪಿದೀವಿ ಅನ್ನುವಂಥದ್ದು ಬರ್ತದೆ. ಸೊ ಅದ್ರ ಮೇಲೆ ನಾವು ಇಲಾಖೆ ಕೆಲಸ ಮಾಡ್ತಾ ಇದ್ದೀವಿ. ಯಾರು ಈ ಹಿಂದೆ ಏನಂದರೆ ಅಪರಾಧಗಳಲ್ಲಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅಂಥವ್ರ ಮೇಲೆ ನಿಗಾ ಇಡುವ ಕೆಲಸ ಏನಂದರೆ ಪೊಲೀಸ್ ಇಲಾಖೆ ನಾವು ಮಾಡ್ತಾ ಇದ್ದೀವಿ. ಸೊ that ಅವ್ರು ಮತ್ತೆ ಅಪರಾಧಗಳು ಮಾಡಬಾರ್ದು. ಸೊ ಅದರಿಂದಾಗಿ ಇಳಿಮುಖ ಆಗಿದೆ ಅಪರಾಧಗಳಲ್ಲಿ, ಯಾಕಂದರೆ ಅವ್ರ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ.
ಸೊ ನೆಕ್ಸ್ಟು ಏನಂತಂದರೆ, ಮಾಧ್ಯಮ ಸ್ನೇಹಿತರು ತಾವೆಲ್ಲ ಇದ್ದಾರೆ ಮತ್ತು ಪೀಪಲ್ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ. ಈ ಬಾರಿ ನಮಗೆ ಜಿಲ್ಲೆನಲ್ಲಿ ಏನಂದರೆ CCTV ಕ್ಯಾಮ್ರಾನೇ ಅಳವಡಿಸಲಿಕ್ಕೆ ಅಂತೇಳಿ 4 ಕೋಟಿ ರೂಪಾಯಿ ಏನಂದರೆ ಈ ಸಾರಿ KKRDBಯಿಂದ ಅನುದಾನ ಸಿಕ್ಕಿದೆ. ಮತ್ತು ಎಲ್ಲ ಜಿಲ್ಲೆಯಲ್ಲಿರುವಂಥ ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಏನಿದ್ದಾರೆ, ಅವರ ಅನುದಾನದಲ್ಲೂ ಕೂಡ ಏನಂದರೆ ಟ್ರಾಫಿಕ್ ಇದಕ್ಕೋಸ್ಕರ, ಇಂಪ್ಲಿಮೆಂಟೇಷನ್ಗೋಸ್ಕರ ಕೂಡ ಏನಂದರೆ ಅನುದಾನ ನೀಡಿದ್ದಾರೆ. ಸೊ ಈ ಥರ ಏನಂತಂದರೆ ಯಾವಾಗ ಪೀಪಲ್ ರೆಪ್ರೆಸೆಂಟೇಟಿವ್ಸ್ ಕೂಡ ಏನಂದರೆ ಕ್ರೈಮನ್ನು ತಡೀಲಿಕ್ಕೆ ನಮಗೆಲ್ಲ ಏನಂದರೆ ಸಹಾಯ ಮಾಡಿದಾಗ ಇನ್ನೂ ಈ ಜಿಲ್ಲೆನಲ್ಲಿ ಉತ್ತಮವಾಗಿ ನಾವು ಕೆಲಸ ಮಾಡಲಿಕ್ಕೆ ಅವಕಾಶ ಸಿಗ್ತದೆ. ಜೊತೆಗೆ ಏನಂದರೆ ಮಾಧ್ಯಮ ಸ್ನೇಹಿತರು ತಾವೆಲ್ಲರೂ ಇಲ್ಲಿರುವಂಥ ಸಮಸ್ಯೆಗಳನ್ನು ಕೂಡ ನಮ್ಮ ಗಮನಕ್ಕೆ ತರ್ತಾ ಇದ್ದೀರಾ. ಆಮೇಲೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ವಿಷಯಗಳನ್ನೆಲ್ಲ ಕೂಡ ತಾವು ನನ್ನ ಗಮನಕ್ಕೆ ತರ್ತಾ ಇದ್ದೀರಾ. ಸೊ ಅವುಗಳ ಮೇಲೆ ನಾವು ಏನಂತಾರೆ ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ ಒಳ್ಳೆಯ ಏನು ಡಿಟೆಕ್ಷನ್ಸ್ ಇರ್ಬೋದು ಅಥವಾ ಏನಂತಂದರೆ ಒಳ್ಳೆಯ ಏನು ಕಾರ್ಯಕ್ರಮಗಳು ಏನಂತಂದರೆ ಇಲಾಖೆ ಮಾಡ್ತಾ ಇರುವಂಥದ್ದನ್ನು ತಾವು ಏನಂದರೆ ಸಮಾಜಕ್ಕೆ ಇವತ್ತು ತಾವು ತಲುಪಿಸ್ತಾ ಇದ್ದಾರೆ. ಸೊ ಇದ್ರ ಮುಖಾಂತರನೂ ಸಾಕಷ್ಟು ಏನಂದರೆ ಕ್ರೈಮ್ ಪ್ರಿವೆನ್ಷನ್ ಆಗ್ತದೆ. ಜೊತೆಗೆ ಈಗ ಪ್ರೆಷರ್ ಗ್ರೂಪ್ಸ್ ಅಂತ ನಾವೇನು ಕರಿತೀವಿ ಅಥವಾ ಏನು NGOಗಳಿರ್ತವೆ ಸಾಕಷ್ಟು, ಅವರು ಕೂಡ ಏನಂದರೆ ನಮಗೆ ಇದರಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಸೊ ಅವರು ಏನಂದರೆ ಅವೇರ್ನೆಸ್ ಮಾಡುವಂಥದ್ದು. ಯಾಕಂದರೆ ಉದಾಹರಣೆಗೆ ನೋಡಿ, ಪೋಕ್ಸೋ ಪ್ರಕರಣಗಳು ಏನಂತಂದರೆ ಇವು ದಿನೇ ದಿನೇ ಏನಂದರೆ ಎಲ್ಲ ಕಡೆನೂ ಏನಂದರೆ ಹೆಚ್ಚಾಗ್ತಾ ಇದೆ. ಅಪ್ರಾಪ್ತರು ಏನಂತಂದರೆ ಈ ಪ್ರೇಮ ಪ್ರಕರಣಗಳನ್ನು ಇನ್ನೊಂದರಲ್ಲೂ ಏನಂತಂದರೆ ಎಲೋಪ್ಮೆಂಟ್ ಆಗಿ ಹೋಗುವಂಥದ್ದು ಗೊತ್ತು ಆಗ್ತಾ ಇದೆ. ಅವರಿಗೆ ಏನಂದರೆ ಕಾನೂನಿನ ಅರಿವು ಅನ್ನುವಂಥದ್ದು ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನಾವು ಈಗಾಗಲೇ ಅಕ್ಕಪಡೆ ರಚನೆ ಮಾಡಿದ್ದೀವಿ. ಸೊ ಅವರಿಗೆ ವಿಶೇಷವಾದ ವಾಹನಗಳನ್ನು ಕೂಡ ಏನಂದರೆ ಈಗ ಒದಗಿಸಲಾಗ್ತಾ ಇದೆ. ಸೊ ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು NGO ಇವರೆಲ್ಲರ ಒಂದು ಸಹಯೋಗದೊಂದಿಗೆ ಏನಂತಾರೆ ಎಸ್ಪೆಷಲಿ ಏನು ಈ ಟೀನೇಜರ್ಸ್ ಇದ್ದಾರೆ, ಏನು ಹೈಸ್ಕೂಲ್ ಓದ್ತಾ ಇದ್ದಾರೆ ಮಕ್ಕಳು, ಅವರಲ್ಲಿ ಏನಂದರೆ ಹೋಗಿ ಪೋಕ್ಸೋ ಕಾನೂನಿನ ಅರಿವು ಕೊಡುವಂಥದ್ದು ಮತ್ತು ಬೇರೆ ಬೇರೆ ಕೆಲವೊಂದು ಸಾಂದರ್ಭಿಕ ಪ್ರಕರಣಗಳನ್ನು ಯಾವ ಥರ ತೊಂದರೆ ಆಗ್ತದೆ, ಅವರು ಏನಂದರೆ ವೆನ್ ಏನಂದರೆ ಈ ಮಕ್ಕಳು ಏನಂದರೆ ಕಾನ್ಫ್ಲಿಕ್ಟ್ ವಿತ್ ಲಾ ಬಂದಾಗ, ಕಾನೂನಿನ ಜೊತೆ ಸಂಘರ್ಷ ಆದಾಗ ಅವರು ಏನೆಲ್ಲ ತೊಂದರೆಗಳನ್ನು ಅನುಭವಿಸ್ತಾರೆ ಅನ್ನುವಂಥದ್ದನ್ನು ಕೂಡ ಅವರಿಗೆ ಅರಿವು ಮೂಡಿಸುವಂಥ ಕೆಲಸಗಳನ್ನು ನಮ್ಮ ಅಕ್ಕಪಡೆ ಕೂಡ ಮಾಡ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಇದರಿಂದ ನಾವೆಲ್ಲ ಈ 6P ಅಂತ ಏನು ಹೇಳಿದ್ವಿ, ನಮ್ದೆಲ್ಲರದ್ದು ರೆಸ್ಪಾನ್ಸಿಬಿಲಿಟಿ ಇದೆ. ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಆಗಬೇಕು ಮತ್ತು ಬೀದರ್ ಜಿಲ್ಲೆ ಏನಂದರೆ ಅಪರಾಧ ಮುಕ್ತ ಆಗಬೇಕು ಅಂದರೆ ನಾವೆಲ್ಲರೂ ಏನಂದರೆ ಜೊತೆಯಲ್ಲಿ ಕೆಲಸ ಮಾಡೋಣ. ಮಾಡೋದ್ರ ಮೂಲಕ ಇದನ್ನು ಸಾಧ್ಯ ಮಾಡಲಿಕ್ಕೆ.